ರಾಂಬಾಬುವಿಗೆ ಸರಿಯಾಗಿ ನಿದ್ರೆ ಬರ್ಲಿಲ್ಲ. ಬೆಳಿಗ್ಗೆ ಏನಾಗುತ್ತೆ ಅಂತ ಭಯದಲ್ಲಿ ಮಲಗಿದ್ದ. ರಾಂಬಾಬು ತನ್ನ ತಮ್ಮನ ಮೇಲೆ ಸ್ವಲ್ಪ ಕೋಪದಿಂದ ಇದ್ದ. ಇದನ್ನು ಗಮನಿಸಿದ ದಿವ್ಯಾ ಅವನನ್ನು ಸಮಾಧಾನ ಮಾಡ್ಲಿಕ್ಕೆ ಬಂದ್ಲು. ರೀ, ನೀವು ಚಿಂತೆ ಮಾಡ್ಬೇಡಿ, ಆಲೋಚನೆ ಮಾಡ್ತಾನೇ ಇರ್ಬೇಡಿ. ಇವಾಗ ನಮ್ಮ ಸಮಯ ಸರಿ ಇಲ್ಲ, ಅದಕ್ಕಿವಾಗ ಏನ್ ಮಾಡಕ್ಕಾಗುತ್ತೆ? ಆ ದೇವ್ರು ನಮ್ಮ ಹಣೆ ಬರಹದಲ್ಲಿ ಏನ್ ಬರ್ದಿದ್ದಾನೋ ಅದು ತಾನೇ ನಡೆಯೋದು. ಅದಲ್ಲ ದಿವ್ಯಾ, ನಿನಗೇನು ಚಿಂತೆ ಆಗ್ತಿಲ್ವಾ? ನನಗೆ ಅದ್ರ ಬಗ್ಗೆ ಯಾವ ಚಿಂತೆನೂ ಇಲ್ಲ ರೀ. ನೀವು ಬೇಜಾರ್ ಮಾಡ್ಬೇಡಿ, ಆರಾಮವಾಗಿ ಮಲಗಿ ನಿದ್ರೆ ಮಾಡಿ. ಸರಿ ದಿವ್ಯಾ. ಹೀಗೆ ಅವನ ಹೆಂಡತಿ ದಿವ್ಯಾ ಹೇಳಿದ ತಕ್ಷಣ ಅವನು ಆರಾಮವಾಗಿ ನಿದ್ರೆಯನ್ನು ಮಾಡಿದ. ಬೆಳಿಗ್ಗೆ ಎದ್ದೇಳುವಾಗ ಮನೆ ಅಂಗಳದಲ್ಲಿ ತುಂಬಾ ಜನರು ತುಂಬಿದ್ರು. ತಮ್ಮನಾದ ರವಿ ತುಂಬಾನೇ ಗಲಾಟೆ ಮಾಡ್ತಿದ್ದ. ಅವನ ಹೆಂಡತಿಯಾದ ಕಾವ್ಯ ತುಂಬಾನೇ ಬಿಲ್ಡಪ್ ಕೊಡ್ತಿದ್ಲು. ರೀ, ನಾನ್ ನಿಮ್ಗೆ ಕುಡಿಯಕ್ಕೆ ಕಾಫಿ ತರ್ಲಾ? ನನಗೆ ಏನು ಬೇಡ ದಿವ್ಯಾ, ನಾನು ಹೊಲಕ್ಕೋಗ್ತೀನಿ ನೀರಿಡು ಸ್ನಾನ ಮಾಡಕ್ಕೆ. ಹೀಗೆ ರಾಂಬಾಬು ಮಾತನಾಡುವುದನ್ನು ಗಮನಿಸಿದ ಕಾವ್ಯ ತನ್ನೊಳಗೆ ಗುಸುಗುಸು ಅಂತ ನಗ್ತಾ ಇದ್ಲು. ಈ ಕೆಲವರಿಗೆ ನಮ್ಮನ್ನ ನೋಡಿ ತುಂಬಾ ಹೊಟ್ಟೆ ಕಿಚ್ಚು ಆಗ್ತಾ ಇರ್ಬೋದು. ಯಾಕೆ ಅಂದ್ರೆ ನಮ್ಮ ಮನೆ ತುಂಬಾ ಬೆಳ್ಳಿ ವಸ್ತುಗಳು ತುಂಬಿದೆ ಅಲ್ವಾ? ಪಾಪ ನೋಡಿ ನೋಡಿ, ಆ ಮುಖಗಳನ್ನ ಸ್ವಲ್ಪ ನೋಡಿ. ನಮ್ಮ ಮನೆಯಲ್ಲಿ ಬೆಳ್ಳಿಯ ವಸ್ತುಗಳು, ಬೆಳ್ಳಿಯ ತಟ್ಟೆ, ಅದ್ಯಾಕೆ ನಮ್ಮ ಮನೆಯಲ್ಲಿರುವ ಬೆಳ್ಳಿಯ ಕಿಚನ್ ಅನ್ನು ನೋಡಿ ಎಲ್ಲರೂ ಹೊಟ್ಟೆ ಕಿಚ್ಚು ಪಡ್ತಾರೆ. ಅದಕ್ಕೆ ತಾನೇ ರೀ ನಾವು ಮನೆಗೆ ದೃಷ್ಟಿ ತೆಗೆದು ಹಾಕಿರೋದು. ಅಲ್ಲಿ ನೋಡಿ, ನಮ್ಮ ಬೆಳ್ಳಿಯ ಕಿಚನ್ ಅನ್ನು ನೋಡ್ಲಿಕ್ಕೆ ಎಷ್ಟು ಜನ ಗುಂಪು ಗುಂಪಾಗಿ ಬರ್ತಿದ್ದಾರೆ ಅಂತ. ನೋಡ್ತಾನೆ ಇರು, ಕೆಲವೊಂದು ನಾಯಿಗಳನ್ನ ಮನೆಯೊಳಗೆ ಬಿಡೋದೇ ಇಲ್ಲ. ಹೌದು ರೀ, ಕೆಲವೊಂದು ನಾಯಿಗಳು ನಮ್ಮ ಮನೆನೇ ನೋಡ್ತಾ ಇವೆ. ಆ ಮಾತು ಕೇಳಿ ರಾಂಬಾಬುವಿಗೆ ತುಂಬಾನೇ ಕೋಪ ಬಂತು. ಆದ್ರೆ ದಿವ್ಯಾ ತನ್ನ ಗಂಡನ ಕೋಪವನ್ನು ಕಂಟ್ರೋಲ್ ಮಾಡುತ್ತಾ ಸಮಾಧಾನ ಮಾಡಿದ್ಲು. ದಿವ್ಯಾ, ಅವರಿಗೆ ಎಷ್ಟೊಂದು ದುರಂಕಾರ, ಏನ್ ಮಾತ್ ಮಾತಾಡ್ತಿದ್ದಾರೆ ಅಂತ ನೋಡ್ದಾ? ಅವ್ರ ಮಾತ್ನ ಬಿಡ್ರಿ, ನಾವ್ಯಾಕೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕು? ಅವ್ರ ತಂದೆಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂತು ಅಂತ ಅವ್ರ ಮನೆಗೆ ಬೆಳ್ಳಿ ವಸ್ತುಗಳು ಬಂದಿದೆ. ಇವಾಗ ಅವರಿಗೆ ಟೈಮ್ ಚೆನ್ನಾಗಿದೆ, ನಾವ್ಯಾಕ್ರಿ ಚಿಂತೆ ಮಾಡೋದು? ನಿಮಗೆ ಬಿಸಿನೀರು ರೆಡಿಯಾಗಿದೆ, ನೀವು ಬಂದು ಸ್ನಾನ ಮಾಡಿ ಆನಂತರ ಹೊಲಕ್ಕೆ ಹೋಗಿ. ಹೀಗೆ ದಿವ್ಯನ ಮಾತು ಕೇಳಿ ರಾಂಬಾಬು ಸ್ವಲ್ಪ ಹೊತ್ತಲ್ಲೇ ಮನೆಯೊಳಗೆ ಹೋಗಿ ಸ್ನಾನ ಮಾಡಿ ಅವನು ಹೊಲಕ್ಕೆ ಕೂಡ ಹೊರಟೋದ. ಹೊಲಕ್ಕೆ ಹೋದ್ರೂ ಕೂಡ ರಾಂಬಾಬುವಿಗೆ ಇದ್ರ ಬಗ್ಗೆನೇ ಚಿಂತೆ ಇತ್ತು. ತಮ್ಮನ ಮನೆಯಲ್ಲಿರುವ ಬೆಳ್ಳಿಯ ಕಿಚನ್ ಅನ್ನು ನೋಡಿ ಎಲ್ರೂ ಮಾತಾಡ್ತಿದ್ರು. ಹೀಗೆ ರಾಂಬಾಬು ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ದಾಗ ಊರಿನ ದೊಡ್ಡ ಮನುಷ್ಯನಾದ ಸೀನಯ್ಯ ಅಲ್ಲಿಗೆ ಬಂದ್ರು. ಏನಪ್ಪ ರಾಂಬಾಬು, ನಿನ್ ತಮ್ಮ ಅವನ ಅಡುಗೆ ಮನೇನ ಬೆಳ್ಳಿ ಅಡುಗೆ ಮನೆಯಾಗಿ ಬದಲಾಯಿಸಿದನಂತೆ, ಇಷ್ಟೊಂದು ಬೆಳ್ಳಿ ಅವನಿಗೆ ಹೆಂಗೆ ಸಿಕ್ತು? ಅಯ್ಯ, ಅದು ಬಂದು ಗೊತ್ತಾಯ್ತು, ನಿನ್ ತಮ್ಮನ ಮಾವನಿಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂತಂತೆ, ಅದ್ರಿಂದನೇ ಇಷ್ಟೊಂದು ಬೆಳ್ಳಿನ ಮಗಳಿಗೋಸ್ಕರ ಕೊಟ್ಟಿದಾರಂತೆ. ಈ ಊರ್ ತುಂಬಾ ಅವ್ರದೇ ಮಾತು. ನಿನ್ನ ತಮ್ಮನ ಹೆಂಡ್ತಿದ್ದಾಳಲ್ವಾ ಕಾವ್ಯ, ಅವಳದೇ ಹೆಸ್ರು ಈ ಊರೆಲ್ಲ ಹಬ್ಬತಾ ಇದೆ. ಅದು ಸರಿ, ಅವ್ರು ನಿಮ್ ಜೊತೆ ಮಾತಾಡೋದಿಲ್ಲ ಅಂತೆ, ಯಾಕೆ, ಏನಾಯ್ತು, ಏನ್ ವಿಷಯ?
ಅದೆಲ್ಲ ಸಣ್ಣ ಪುಟ್ಟ ವಿಷಯಗಳಯ್ಯ. ನನ್ನ ತಮ್ಮ ಮದ್ವೆ ಆಗ್ಲಿಕ್ಕೆ ಮುಂಚೆ ಚೆನ್ನಾಗೇ ಇದ್ದ, ಮದ್ವೆ ಆದ್ಮೇಲೆನೆ ಜಗಳ ಆರಂಭ ಆಗಿದ್ದು. ಅಯ್ಯೋ, ಅದ್ ಯಾವಾಗ್ಲೂ ಹಾಗೇನೆ ಅಲ್ವಪ್ಪ, ಹೆಂಡ್ತಿ ಅಂತ ಬಂದ್ಬಿಟ್ರೆ ಹೀಗೆ ತಾನೇ ಮಾಡೋದು. ಅಣ್ಣ ತಮ್ಮಂದಿರಿಗೆ ಬೇರೆಯಾಗಿ ಜಗಳ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಹೆಂಡತಿಯರು. ನನ್ನ ತಮ್ಮನ ಹೆಂಡ್ತಿಗೆ ಸ್ವಲ್ಪ ಹಣದ ದುರಂಕಾರ ಇದೆ. ಇವಾಗ ಆ ದುರಂಕಾರ ನನ್ನ ತಮ್ಮನಿಗೂ ಅಂಟ್ಕೊಂಡಿದೆ. ನಾನು ಏನಯ್ಯ ಮಾಡೋದು? ನಾನು ನನ್ನ ತಮ್ಮ ಇವಾಗ ಮಾತಾಡ್ಕೊಳ್ಳೋದಿಲ್ಲ. ನಾವು ಪಕ್ಕಪಕ್ಕದಲ್ಲೇ ಇದ್ರೂ ಕೂಡ ಅಣ್ಣ ತಮ್ಮಂದಿರಾದ ನಾವು ಮಾತಾಡ್ಕೊಳ್ಳೋದೇ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ನೀನ್ ಯಾಕಪ್ಪ ಬೇಜಾರು ಮಾಡ್ತೀಯಾ? ಜೀವನ ಅಂದ್ರೆ ಹೀಗೇನೆ, ಒಂದು ಬರುತ್ತೆ ಒಂದು ಹೋಗುತ್ತೆ. ಪುನಃ ನಮ್ಮ ಜೀವನ ಚೆನ್ನಾಗಿರ್ಬೇಕು. ಅಣ್ಣ ತಮ್ಮಂದಿರಾದ ನಾವು ಯಾವಾಗಲೂ ಸಂತೋಷವಾಗಿ ನಗ್ನಗ್ತಾ ಇರಬೇಕು. ಆ ಕಾಲ ನಮಗೆ ಯಾವಾಗ ಬರುತ್ತೋ. ಅದೆಲ್ಲ ಬಿಟ್ಬಿಡಪ್ಪ, ಹೊಸ ನೀರು ಬಂದಂಗೆ ಹಳೆ ನೀರು ಹೋಗ್ಲೇಬೇಕು ತಾನೇ. ನೀನು ಅದ್ರ ಬಗ್ಗೆ ಆಲೋಚನೆ ಮಾಡದೆ ಮುಂದೆ ಏನ್ ನಡಿಬೇಕೋ ಅದ್ರ ಬಗ್ಗೆ ಆಲೋಚನೆ ಮಾಡು. ಅಯ್ಯ, ನೀವೇನಯ್ಯ ಇಲ್ಲಿಗೆ ಬಂದಿದ್ದೀರಾ? ಇದಕ್ ಮುಂಚೆ ಹೀಗೆ ಬರ್ತಾನೆ ಇರ್ಲಿಲ್ವಲ್ಲ. ನಿನ್ ತಮ್ಮನೇ ನನ್ನ ಬರ್ಲಿಕ್ಕೆ ಕೇಳಿದ್ದು, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ. ಏನೋ ದೊಡ್ಡ ವಿಷಯನೇ ಆಗಿರ್ಬೇಕು. ಸರಿ ಸರಿ, ಅವರೇ ಬರ್ತಾರಲ್ವಾ, ಅವಾಗ ನೋಡೋಣ. ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟ್ರು. ಆದರೆ ರಾಂಬಾಬು ಮಾತ್ರ ಇದ್ರ ಬಗ್ಗೆನೇ ಆಲೋಚನೆ ಮಾಡ್ತಿದ್ರು. ಹೀಗೆ ಮಧ್ಯಾಹ್ನದ ಸಮಯ ಆಯಿತು. ರಾಂಬಾಬು ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ. ಬರುವಾಗ ಕೂಡ ಇದರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ಮನೆಗೆ ಬಂದ. ಮನೆ ಅಂಗಳದಲ್ಲಿ ದಿವ್ಯಾ ಕಣ್ಣೀರಾಕುತ್ತಾ ಅಳುವುದನ್ನು ನೋಡಿ, ಏನ್ ದಿವ್ಯಾ, ಪುನಃ ನನ್ನ ತಮ್ಮ ನಿನ್ ಜೊತೆ ಜಗಳ ಮಾಡಿದ್ನಾ ಅಥವಾ ಅವನ ಹೆಂಡ್ತಿ ಕಾವ್ಯ ಇದ್ದಾಳಲ್ಲ ಅವಳು ಜಗಳ ಮಾಡಿದ್ಲಾ? ಇಲ್ ನೋಡಪ್ಪ ರಾಂಬಾಬು, ನಿನ್ ತಮ್ಮ ನನ್ನ ಆಸ್ತಿನ ವಿಂಗಡಣೆ ಮಾಡ್ಲಿಕ್ಕೆ ಬರ್ಲಿಕ್ಕೆ ಹೇಳಿದಾನೆ. ಈ ಆಸ್ತಿನ ಭಾಗ ಮಾಡ್ಲೇಬೇಕು ಅಂತ ಅವನು ಹೇಳ್ತಿದ್ದಾನೆ. ಇದ್ದಕ್ಕಿದ್ದಂಗೆ ಹೀಗೆ ಹೇಳಿದ್ರೆ ಹೇಗಯ್ಯ? ನನಗೆ ಈ ಆಸ್ತಿನ ಮಾರಾಟ ಮಾಡ್ಬೇಕು ಅಂತ ಸ್ವಲ್ಪ ಕೂಡ ಆಲೋಚನೆನೇ ಇಲ್ಲ. ಅದೇನೋ ಹಾಗೆ ಹೇಳ್ತಾ ಇದ್ದೀಯಾ? ಅವ್ರ ಜೀವನ ಕೂಡ ಅವ್ರು ಮಾಡ್ಬೇಕಲ್ವಾ? ಇಲ್ಲಿ ನೋಡಿ ಅಯ್ಯ, ನನ್ನ ಬೆಳವಣಿಗೆಯನ್ನು ನೋಡಿ ಅವರು ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ. ಅದೆಲ್ಲ ನನಗ್ ಗೊತ್ತಿಲ್ಲ, ನನ್ನ ಆಸ್ತಿ ನನಗೆ ಬೇಕೇ ಬೇಕು. ಇಲ್ಲಿ ನೋಡು ತಮ್ಮ, ನಿನ್ನ ಹೆಂಡತಿಯ ಮಾತು ಕೇಳಿ ನೀನೀಗೆ ಮಾತಾಡ್ತಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮಾತನ್ನು ಸ್ವಲ್ಪ ಕೇಳೋ. ಏನಯ್ಯ ಮಾತಾಡ್ತಿದ್ದಾರೆ ಅವರು? ನನ್ ಗಂಡ ನನ್ ಮಾತು ಕೇಳಿ ನಡೆಯದೆ ಇನ್ಯಾರ ಮಾತನ್ನ ಕೇಳಿ ನಡೀತಾರೆ? ನಮಗಿವಾಗ ಅದೆಲ್ಲ ಗೊತ್ತಿಲ್ಲ, ನಮ್ಮ ಆಸ್ತಿ ನಮಗೆ ಬೇಕು. ಏನೇ ದುರಂಕಾರ ಜಾಸ್ತಿ ಆಗ್ತಿದೆ, ನನ್ನ ಗಂಡನಿಗೆ ಎದುರು ಮಾತು ಮಾತಾಡ್ತೀಯಾ? ಇಲ್ಲಿ ನೋಡಿ, ಇನ್ಮುಂದೆ ನಾನು ಕೂಡ ಸುಮ್ಮನೆ ಇರೋದಿಲ್ಲ. ಇಷ್ಟೊತ್ತು ಬಾಯಲ್ಲಿ ಮಾತಾಡ್ತಾ ಇದ್ದೆ, ಇವಾಗ ಕೈ ಬರುತ್ತೆ ನೋಡಿ. ಹೀಗೆ ಒಬ್ರಿಗೊಬ್ರು ಜಗಳವನ್ನು ಮಾಡಿದ್ರು. ಇವರಿಬ್ಬರು ಹೀಗೆ ಜಗಳ ಆಡೋದು ಆ ಊರಿನ ದೊಡ್ಡ ಮನುಷ್ಯನಿಗೆ ವಿಚಿತ್ರವಾಗಿ ಕಂಡಿತು. ಎಲ್ಲರೂ ಅವರನ್ನು ನೋಡಿ ನಗ್ತಾ ಇದ್ರು. ಇವಾಗ ಏನಪ್ಪ ನಿಮ್ ಜಗಳ? ಆಸ್ತಿ ಬಗ್ಗೆ ತಾನೇ? ಏನಪ್ಪ ರಾಂಬಾಬು, ನೀ ಮೊದ್ಲು ಒಂದ್ ತೀರ್ಮಾನಕ್ಕೆ ಬಾ. ಇದು ನಮ್ಮ ಅಮ್ಮನವರ ಆಸ್ತಿ. ನಾವೆಲ್ಲರೂ ಒಂದೇ ಕುಟುಂಬದಲ್ಲಿ ಜೊತೆಯಾಗಿ ಜೀವನ ಮಾಡ್ಬೇಕು ಅನ್ನೋದೇ ನಮ್ಮ ಅಮ್ಮನ ಕನ್ಸು. ಈ ಆಸ್ತಿನ ಭಾಗ ಮಾಡೋದ್ರಲ್ಲಿ ನನಗೆ ಇಷ್ಟ ಇಲ್ಲ.
ಆದ್ರೆ ಏನ್ ಮಾಡೋದು, ಈ ಆಸ್ತಿನ ಅವರ ಇಷ್ಟ ಪ್ರಕಾರ ಭಾಗ ಮಾಡಿ ಕೊಟ್ಬಿಡಿ. ಹೀಗೆ ರಾಂಬಾಬು ಕಣ್ಣೀರು ಹಾಕುತ್ತಾ ತುಂಬಾನೇ ದುಃಖ ಪಡ್ತಿದ್ದ. ಸರಿ, ಹಾಗಾದ್ರೆ ಈ ಆಸ್ತಿಯನ್ನು ನಿಮ್ಮಿಬ್ಬರಿಗೂ ಸರಿಸಮವಾಗಿ ಹಂಚಿಕೊಟ್ಬಿಡ್ತೀನಿ. ಈ ಮನೆ ನಿನಗೆ ಅರ್ಧ, ನಿನ್ನ ತಮ್ಮನಿಗೆ ಅರ್ಧ. ಇನ್ನು ಹೊಲ ಅಂತ ನೋಡಿದ್ರೆ ಎಡದ ಭಾಗದಲ್ಲಿರೋದು ನಿನಗೆ, ಬಲಭಾಗದಲ್ಲಿರೋದು ಅವನಿಗೆ. ಇನ್ಮುಂದೆ ಇದು ನಿಮ್ಮ ಆಸ್ತಿ. ಈ ಆಸ್ತಿಗೋಸ್ಕರ ನೀವಿಬ್ರು ಜಗಳ ಮಾಡಬಾರ್ದು. ಅಯ್ಯ, ನನ್ನ ಜಾಗದಲ್ಲಿ ಬಾವಿ ಇಲ್ಲ, ವ್ಯವಸಾಯ ಮಾಡ್ಲಿಕ್ಕೆ ನೀರು ಬೇಕು. ಅದ್ರಿಂದ ವ್ಯವಸಾಯಕ್ಕೆ ಬೇಕಾದ ನೀರ್ನ ಅವನ ಹೊಲದಿಂದ ತಗೊಳ್ಬೋದಾ? ಅದೆಲ್ಲ ಆಗೋದಿಲ್ಲ. ನಮ್ಮ ಹೊಲ ನಮ್ಮ ಸ್ವಂತ, ನಾವು ಅದಕ್ಕೋಸ್ಕರ ಯಾರಿಗೂ ನೀರ್ ಕೊಡೋದಿಲ್ಲ. ಅದ್ನ ನೀನೇನೆ ನಮಗೆ ಹೇಳೋದು? ನಮ್ಮ ಜಾಗ, ನಮ್ಮ ಜಾಗದಲ್ಲಿ ನಾವು ಬಾವಿನ ತೆಗಿತೀವಿ, ಅದ್ನ ಹೇಳಕ್ಕೆ ನೀನ್ ಯಾರೇ? ಇರಿ ಇರಿ, ನಿಮ್ಮ ಮುಂದೆ ಒಬ್ಬ ದೊಡ್ಡ ಮನುಷ್ಯನಾಗಿ ನಾನ್ ನಿಂತಿಲ್ವಾ? ನನ್ನ ಮಾತನ್ನು ಸ್ವಲ್ಪ ಕಿವಿ ಕೊಟ್ಟು ಕೇಳಿ. ಇಲ್ಲಿ ನೋಡಪ್ಪ ರಾಂಬಾಬು, ಕಾವ್ಯ ಹೇಳುವ ಹಾಗೆ ನಿನ್ನ ಹೊಲದಲ್ಲಿ ನೀನೇ ಒಂದು ಬಾವಿಯನ್ನು ತಗೋ. ಇದಕ್ಕೋಸ್ಕರ ಯಾಕೆ ಅಣ್ಣ ತಮ್ಮ ಇಬ್ರು ಜಗಳ ಆಡ್ತಾ ಇದ್ದೀರಾ? ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟೋದ್ರು. ರಾಂಬಾಬು ಮತ್ತು ದಿವ್ಯಾ ಹೊರಗೆ ಮಾತನಾಡಿ ಒಳಗೆ ಬಂದು ಅಳ್ತಾ ಇದ್ರು. ದಿವ್ಯಾ ಕೂಡ ತನ್ನ ಗಂಡನನ್ನು ಸಮಾಧಾನ ಮಾಡ್ತಿದ್ಲು. ಇವಾಗ ಆಲೋಚನೆ ಮಾಡ್ಲಿಕ್ಕೆ ಏನೂ ಇಲ್ಲ. ನಮ್ಮ ಹೊಲಕ್ಕೆ ಹೋಗಿ ನಾವೇ ಒಂದು ಹೊಸ ಬಾವಿ ತೆಗೆದು ಅದರಲ್ಲಿ ವ್ಯವಸಾಯ ಮಾಡೋಣ. ಮೊದಲು ನಾವು ಹೊಲಕ್ಕೆ ಹೋಗಿ ಮುಂದೆ ಬೇರೆ ಏನಾದ್ರೂ ವ್ಯವಸಾಯ ಮಾಡ್ಬೇಕಾ ಅಂತ ಆಲೋಚನೆ ಮಾಡೋಣ. ಹೀಗೆ ಗಂಡ ಹೆಂಡತಿ ಇಬ್ರು ಅವರ ಹೊಲದಲ್ಲಿ ಬಾವಿಯನ್ನು ತೋಡಲಾರಂಭಿಸಿದ್ರು. ಆ ಬಾವಿಯಲ್ಲಿ ದೊಡ್ಡ ದೊಡ್ಡ ಚಿನ್ನದ ಕಲ್ಲುಗಳು ಸಿಕ್ತು. ಗಂಡ ಹೆಂಡತಿ ಇಬ್ಬರು ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ರೀ, ಆ ದೇವ್ರು ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮಗೆ ಈ ರೀತಿ ಸಹಾಯ ಮಾಡಿದ್ದಾನೆ. ಆ ದಿವ್ಯಾ, ಈ ಚಿನ್ನದ ಬಗ್ಗೆ ನಾವು ಯಾರ ಜೊತೆನೂ ಹೇಳೋದ್ ಬೇಡ, ಹೇಳಿದ್ರೆ ನಮಗೇನೆ ಕಷ್ಟ. ಇಲ್ಲ ರೀ, ಗೊತ್ತಾಗ್ಬೇಕು ರೀ, ಗೊತ್ತಾಗ್ಬೇಕು. ನಿಮ್ಮ ತಮ್ಮನ ಹೆಂಡತಿ ಅವಳು ಬೆಳ್ಳಿ ಕಿಚನ್ ಇಟ್ಕೊಂಡಿದ್ದಾಳೆ ಅಂತ ಎಷ್ಟೆಲ್ಲ ಹಾರಾಡಿದ್ಲು. ಇವಾಗ ನಾವು ಕೂಡ ನಮ್ಮ ಕಿಚನ್ನ ಚಿನ್ನದ ಕಿಚನ್ ಆಗಿ ಪರಿವರ್ತನೆ ಮಾಡೋಣ ರೀ. ಹೀಗೆ ದಿವ್ಯಾ ಆಲೋಚನೆ ಮಾಡುವ ಹಾಗೆ ಮರುದಿನ ಬೆಳಿಗ್ಗೆ ಆಗುವಷ್ಟರಲ್ಲಿ ಎಲ್ಲಾ ವಸ್ತುಗಳು ಕಿಚನ್ ಅನ್ನು ಬಂಗಾರವಾಗಿ ಬದಲಾಯಿಸಿದ್ಲು. ದಿವ್ಯನ ಮನೆಯನ್ನು ನೋಡಲು ತುಂಬಾ ಜನರು ಅಲ್ಲಿಗೆ ಬಂದು ಸೇರಿದ್ರು. ರಾಂಬಾಬು ದಿವ್ಯನನ್ನು ನೋಡಿ ರವಿ ಮತ್ತು ಕಾವ್ಯ ಆಶ್ಚರ್ಯಪಟ್ರು. ವಿನಯ್ಯ ಕೂಡ ಅಲ್ಲಿಗೆ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ರು. ನಪ್ಪ ರಾಂಬಾಬು, ನೀನು ತುಂಬಾನೇ ಅದೃಷ್ಟ ಮಾಡಿದೀಯ, ಅದಕ್ಕೇನೆ ಅದೃಷ್ಟ ನಿನ್ನ ಮನೆ ಹುಡುಕಿಕೊಂಡು ಬಂದಿದೆ. ಹೌದಯ್ಯ, ಇದೆಲ್ಲ ನನ್ನ ಹೆಂಡತಿಯ ಪ್ರಯತ್ನ. ಅವಳೇ ಇಲ್ಲಿ ಬಾವಿಯನ್ನು ತೋಡ್ಬೇಕು ಅಂತ ಪ್ರಯತ್ನವನ್ನು ಪಟ್ಟಿದ್ದು. ಅವಳು ಮಾತ್ರ ಇವತ್ತು ಬಾವಿನ ತೋಡಿಲ್ಲ ಅಂದಿದ್ರೆ ಈ ಚಿನ್ನನೇ ನಮ್ ಕೈಗೆ ಸಿಗ್ತಿರ್ಲಿಲ್ಲ. ಏನೇ ಆದ್ರೂ ನಮಗೆ ಒಳ್ಳೇದೇ ನಡೆದಿದೆ, ನಮಗೆ ಇಷ್ಟು ಸಾಕಯ್ಯ. ಆ ಸರಿಯಪ್ಪ, ನಾನಿನ್ನು ಹೊರಡ್ತೀನಿ. ಅಯ್ಯ, ಇವಾಗ ಈ ಮನೆಯಲ್ಲಿ ಒಂದು ಸೊಸೆ ಚಿನ್ನದ ಅಡುಗೆ ಮನೆಯನ್ನು ಇಟ್ಕೊಂಡಿದ್ದಾಳೆ, ಇನ್ನೊಂದು ಸೊಸೆ ಬೆಳ್ಳಿಯ ಕಿಚನ್ ಅನ್ನು ಇಟ್ಕೊಂಡಿದ್ದಾಳೆ. ನಮ್ಮ ತಾಯಿಗೆ ಎರಡು ಸೊಸೆಂದಿರು ಬೇರೆ ಬೇರೆ ಆಗಿರೋದು ಇಷ್ಟ ಇಲ್ಲ, ಜೊತೆಗಿರೋದೇ ಇಷ್ಟ.
ಆ ಸರಿಯಪ್ಪ, ಅದಕ್ಕಿವಾಗ ಏನ್ ಮಾಡ್ಬೇಕು ಅಂತ ಇದ್ದೀಯಾ? ಬಾವಿಯಲ್ಲಿ ಸಿಕ್ಕಿದ ಚಿನ್ನವನ್ನು ನನ್ನ ತಮ್ಮನಿಗೂ ಸ್ವಲ್ಪ ಕೊಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಅದಕ್ಕೆ ನಿನ್ನ ಹೆಂಡತಿ ಒಪ್ತಾಳಾ? ಆ ಅಯ್ಯ, ನಾನು ಖಂಡಿತ ಒಪ್ತೀನಿ. ನನ್ನ ಗಂಡನಿಗೆ ಅವರ ತಮ್ಮನ ಜೊತೆ ಸೇರಿ ಸಂತೋಷವಾಗಿ ಒಂದೇ ಮನೆಯಲ್ಲಿರೋದೇ ಇಷ್ಟ. ಅವರ ಇಷ್ಟಕ್ಕೆ ನಾನು ಯಾವತ್ತೂ ಬೇಡ ಅಂತ ಹೇಳೋದಿಲ್ಲ. ಆ ರವಿ, ನಿಮ್ಮ ಅಣ್ಣ ಹೇಳೋದ್ರಲ್ಲಿ ನಿನಗೆ ಯಾವ ಬೇಜಾರು ಇಲ್ವಲ್ಲ? ನಿನ್ನ ಹೆಂಡತಿ ಜೊತೆ ಮಾತಾಡಿ ನಿನ್ನ ಒಪ್ಪಿಗೆ ಹೇಳು. ಅಯ್ಯ, ನಮ್ಮ ಮನೆ ವಿಚಾರವನ್ನು ನಾವಿಬ್ರು ಮಾತಾಡಿ ತೀರ್ಮಾನ ಮಾಡ್ಕೋತೀವಿ. ಹೀಗೆ ರಸ್ತೆಯಲ್ಲಿ ಬೇಡ ಅಯ್ಯ. ಹಾ ಸರಿ ಸರಿ, ಜನರೆಲ್ಲ ಹೊರಡಿ ಹಾಗಾದ್ರೆ. ಹಾಗೆ ಹೇಳಿ ಸೀನಯ್ಯ ಅಲ್ಲಿಂದ ಹೊರಟು ಹೋದ್ರು. ಜನರು ಕೂಡ ಅವರ ಹಿಂದೆನೇ ಹೋದ್ರು. ಕಾವ್ಯ ಕಣ್ಣೀರಾಕುತ್ತಾ ದಿವ್ಯನ ಬಳಿ ಬಂದ್ಲು. ದಿವ್ಯ ಕಾವ್ಯನ ಕಣ್ಣೀರನ್ನು ಒರೆಸಿ ಕಾವ್ಯನನ್ನು ತಬ್ಬಿಕೊಂಡ್ಲು. ಒಂದೇ ಮನೆಯ ಸೊಸೆಂದಿರು ಹೀಗೆ ಅನ್ಯೋನ್ಯವಾಗಿ ಇರುವುದನ್ನು ನೋಡಿ ಅಣ್ಣ ತಮ್ಮಂದಿರಿಬ್ಬರು ಸಂತೋಷಪಟ್ರು. ಹೀಗೆ ಅಂದಿನಿಂದ ಅವರೆಲ್ಲರೂ ಒಂದೇ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡಿದ್ರು. ತುಂಬಾ ಚಳಿ ಇರುವ ಕಾರಣ ಶ್ಯಾಮಲ ನಿದ್ರೆ ಮಾಡಲು ಸಾಧ್ಯವಾಗದೆ ಕೂತ್ಕೊಂಡು ಯಾವಾಗ ಬೆಳಿಗ್ಗೆ ಆಗುತ್ತೆ ಅಂತ ಕಾಯ್ತಾ ಇದ್ಲು. ಸರಿಯಾದ ಅದೇ ಸಮಯಕ್ಕೆ ಅವಳ ಸೊಸೆ ಸ್ವಾತಿ ಬಂದ್ಲು. ಅತ್ತೆ, ಹೊರಗಡೆ ಬೆಂಕಿ ಹಾಕಿದೀನಿ, ನೀವು ಹೋಗಿ ಬಿಸಿ ಕಾಯಿರಿ. ಒಳ್ಳೇದಾಯ್ತಮ್ಮ, ಒಳ್ಳೆ ಕೆಲ್ಸ ಮಾಡಿದೀಯಾ. ಈ ಚಳಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾವಾಗ ಬಿಸಿಲು ಬರುತ್ತೆ ಅನ್ಸುತ್ತೆ. ಎಷ್ಟು ಒದ್ಕೊಂಡ್ರು ಚಳಿ ಮಾತ್ರ ಕಡಿಮೆನೇ ಆಗ್ತಾ ಇಲ್ಲ. ಅತ್ತೆ, ನೀವ್ ಹೋಗಿ ಹೊರಗಡೆ ಬಿಸಿ ಕಾಯಿರಿ, ನನ್ ಕೆಲ್ಸ ಆದ್ಮೇಲೆ ನಾನ್ ಕೂಡ ಬಂದ್ ಕೂತ್ಕೋತೀನಿ. ಚೆನ್ನಾಗಿ ಹೇಳ್ತಾ ಇದ್ದೀಯಮ್ಮ, ನನಗೆ ವಯಸ್ಸಾಯ್ತು, ನನ್ನಿಂದ ಈ ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ಆದ್ರೆ ನಿನಗೇನು, ಒಳ್ಳೆ ವಯಸ್ಸಲ್ಲಿರೋ ಹುಡುಗಿ ಎಷ್ಟು ಚುರುಕಾಗಿ ಕೆಲ್ಸ ಮಾಡ್ಬೇಕು. ನಿನ್ನ ವಯಸ್ಸಲ್ಲಿ ಆ ಚಳಿ ನನ್ನ ನೋಡಿ ನಡುಗ್ತಾ ಇತ್ತು. ಅಷ್ಟೊಂದು ಚಳಿಯಲ್ಲಿ ಕೂಡ ನನ್ ಮೈ ಅಷ್ಟೊಂದು ಬಿಸಿ ಬಿಸಿಯಾಗಿತ್ತು. ಯಾಕತ್ತೆ, ಮಾವ ಏನಾದ್ರೂ ನಿಮ್ ಮೇಲೆ ಕೆರೋಸಿನ್ ಹಾಕಿ ಬೆಂಕಿ ಕೊಟ್ಬಿಟ್ರಾ? ಈ ರೀತಿ ಮಾತು ತಾನೇ ಬೇಡ ಅನ್ನೋದು. ಹಾಗೆ ಅಂದ್ರೆ ಆ ವಯಸ್ಸಲ್ಲಿ ನನ್ ಮೈ ಅಷ್ಟೊಂದು ಬಿಸಿಯಾಗಿತ್ತು ಅಂತ ಅರ್ಥ. ಸರಿ, ನೀನ್ ಹೋಗಿ ನಿನ್ ಕೆಲ್ಸ ಮಾಡು. ಗಿಡಗಳಿಗೆ ನೀರ್ ತಂದಾಕು, ಒಳಗೆ ನೀರ್ ತುಂಬ್ಸು. ಎಲ್ಲ ಕೆಲ್ಸ ಮಾಡಿ ಮುಗೀತು ಅತ್ತೆ, ನೀವು ಹೇಳಲಿಕ್ಕೆ ಮುಂಚೆನೆ ಎಲ್ಲ ಕೆಲ್ಸನ ಮಾಡಿ ಮುಗ್ಸಿದೀನಿ. ಅರೆ ಪರ್ವಾಗಿಲ್ವೇ, ನಾನ್ ಹೇಳಕ್ಕೆ ಮುಂಚೆನೆ ಇಷ್ಟ್ ಬೇಗ ಕೆಲ್ಸ ಮಾಡ್ಬಿಟ್ಟೆ. ನೀನ್ ತುಂಬಾ ಫಾಸ್ಟ್ ಆಗಿದ್ದೀಯಾ. ನಾನ್ ಕೂಡ ಈ ವಯಸ್ಸಲ್ಲಿ ನಿನ್ಕಿಂತ ಡಬಲ್ ಆಗಿ ಕೆಲ್ಸ ಮಾಡ್ತಿದ್ದೆ. ಹೌದತ್ತೆ, ಬೊಗಳೋ ನಾಯಿ ಕಚ್ಚೋದಿಲ್ಲ ಅಂತ ಒಂದು ಮಾತು ಕೂಡ ಇದೆ ಅಲ್ವಾ? ಹೌದು ಇದೆ. ಅದ್ಯಾಕಿವಾಗ ನನ್ ಜೊತೆ ಹೇಳ್ತಿದ್ದೀಯಾ? ಏನು ಇಲ್ಲತ್ತೆ, ಒಂದ್ಸಲ ನಿಮ್ಗೆ ಯೋಚನೆ ಮಾಡಿಸ್ದೆ ಅಷ್ಟೇ. ಹಾಗೆ ಹೇಳಿದಾಗ ಶ್ಯಾಮಲ ಆ ಮಾತನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಆ ನಂತರ ಕೋಪದಿಂದ, ಏನಮ್ಮ, ನಾನ್ ಬರೀ ಸುಮ್ನೆ ಮಾತಿಗೆ ಮಾತ್ರ ಹೇಳ್ತಾ ಇದ್ದೀನಿ ಅಂತ ತಾನೇ ಆ ರೀತಿ ಮಾತಾಡಿದ್ದು? ಅರೆ ಪರ್ವಾಗಿಲ್ವೇ, ಅರ್ಥ ಮಾಡ್ಕೊಂಡ್ರಿ. ಈ ಮಾತ್ನ ನಾನ್ ಹೇಳಿಲ್ಲತ್ತೆ, ನೀವೇ ಹೇಳ್ತಾ ಇದ್ದೀರಾ. ಸರಿ ಅತ್ತೆ, ಅದೆಲ್ಲ ಇವಾಗ ನನ್ಗೆ ಯಾಕೆ, ನನಗೆ ತುಂಬಾ ಕೆಲ್ಸ ಇದೆ. ಹಾಗೆ ಹೇಳಿ ಸ್ವಾತಿ ಅವಳ ಕೆಲ್ಸವನ್ನು ಆರಂಭಿಸಿದ್ಲು. ಸೊಸೆನ ನೋಡಿ ಗೊಣುಕ್ಕೊಂಡು ಶ್ಯಾಮಲ ಚಳಿ ಕಾಯ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಬಿಸಿಲು ಬಂದ ಕಾರಣ ಶ್ಯಾಮಲ ಸಂತೋಷಪಟ್ರು.
ಅದೇ ಸಮಯದಲ್ಲಿ ರಾಂಬಾಬು ಮನೆಗೆ ಬಂದ. ಬರುವಾಗನೇ ತುಂಬಾ ಕೋಪದಿಂದ ಬಂದ. ಶ್ಯಾಮಲಾ ಅವರ ಮಗ ಅಷ್ಟೊಂದು ಕೋಪದಲ್ಲಿರುವುದನ್ನು ಗಮನಿಸಿದ್ರು. ಏನಪ್ಪಾ ಅಷ್ಟೊಂದು ಕೋಪದಿಂದ ಬಂದಿದೀಯಾ, ಏನ್ ವಿಚಾರ? ಏನು ಅಂತ ಹೇಳದಮ್ಮ, ನಮ್ಮ ಹೊಲವನ್ನು ಪಕ್ಕದ ಊರಿನ ಹಸುಗಳೆಲ್ಲ ನಾಶ ಮಾಡಿದೆ. ಆ ಹಸುಗಳು ಮಾಡಿದ್ದು ತಪ್ಪು ತಾನೆ, ಯಾಕೆ ಹಸುಗಳನ್ನ ಬಿಟ್ರಿ ಅಂತ ಕೇಳಿದ್ರೆ ನನ್ ಮೇಲೆ ಜಗಳಕ್ ಬರ್ತಿದ್ದಾರೆ. ಅದ್ನ ನೋಡ್ಕೊಂಡು ನೀನು ಸುಮ್ನೆ ಬಂದ್ಯಾ ಕಣೋ, ಎರಡು ಬಾರ್ಸಿ ಬರತ್ತಾನೆ. ಆ ಕಾಲದಲ್ಲಿ ಯಾರಾದ್ರೂ ನನ್ ಜೊತೆ ಜಗಳಕ್ಕೆ ಬಂದ್ರೆ ನಾನು ಹೇಗೆ ಜಗಳ ಮಾಡಿ ಬರ್ತಿದ್ದೆ ಗೊತ್ತಾ? ಅತ್ತೆ, ಬೆಳಿಗ್ಗೆ ತಾನೇ ನಿಮ್ಗೆ ಒಂದು ವಿಚಾರ ಹೇಳಿದ್ದು, ಯೋಚನೆ ಇದೆಯಾ? ನೆನಪಿದೆ ಕಣೆ, ಪದೇ ಪದೇ ಅದ್ರ ಬಗ್ಗೆ ನೀನು ಹೇಳ್ಬೇಕಾ? ಆ ನೆನಪಿದೆಯಮ್ಮ, ಪದೇ ಪದೇ ನೀನು ನನಗೆ ಆ ವಿಚಾರದ ಬಗ್ಗೆ ಹೇಳ್ಬೇಕು ಅಂತ ಇಲ್ಲ. ಏನಮ್ಮ ನೀವು ಯಾವಾಗ ನೋಡಿದ್ರು ಅಪ್ಪ ನಿಮ್ನ ಹೊಡಿತಾನೇ ಇದ್ರು, ನೀವೇನಂದ್ರೆ ಬಾಯಿಗೆ ಬಂದ ಹಾಗೆ ಏನೇನೋ ಹೇಳ್ತಾ ಇದ್ದೀರಾ. ಸರಿ ಸರಿ ಸಾಕು, ನಿಲ್ಸಿ ನಿಮ್ಮ ಮಾತ್ನ. ನೀವಿಬ್ರು ಪೈಪೋಟಿ ಹಾಕೊಂಡು ನನ್ ಜೊತೆ ಜಗಳಕ್ ಬರ್ತಿದ್ದೀರಾ? ಶ್ಯಾಮಲನ ನೋಡಿ ಸ್ವಾತಿ ನಗ್ತಾ ಇದ್ಲು. ಅಮ್ಮ ಯಾವಾಗ್ಲೂ ಹೀಗೇನೆ, ನಿನಗೆ ಗೊತ್ತಲ್ವಾ ಸ್ವಾತಿ? ಗೊತ್ತು ರೀ. ಪಾಪ ಅತ್ತೆಗೆ ರಾತ್ರಿಯಲ್ಲಿ ಚಳಿ ತಡ್ಕೊಳಕ್ಕಾಗ್ತಿಲ್ಲ. ಮೊದ್ಲೇ ನಮ್ದು ಗುಡಿಸಲು ಮನೆ, ಈ ಚಳಿಗೆ ಗುಡಿಸಲ ಮನೆಯಲ್ಲಿ ಚಳಿ ತಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಎರಡೆರಡು ಕಂಬಳಿ ಹಾಕೊಂಡ್ ಮಲ್ಕೋತಾರೆ. ಚಳಿಕಾಲ ಆರಂಭ ಆಗ್ಲಿಕ್ಕೆ ಮುಂಚೆನೆ ನಮ್ಮ ಮನೆನ ಸರಿಪಡಿಸ್ಕೋಬೇಕು ಅಂತ ಆಲೋಚನೆ ಮಾಡ್ದೆ, ಆದ್ರೆ ಆಗ್ಲಿಲ್ಲ. ಈ ಸಲ ಬೆಳೆ ಚೆನ್ನಾಗಿ ಬೆಳೆದು ಅದ್ರಲ್ಲಿ ಲಾಭ ಬಂದ್ರೆ ಆ ಲಾಭದಿಂದ ನಮ್ಮ ಮನೇನ ಸರಿಪಡಿಸ್ಕೋಬೇಕು ಕಣೆ. ನಿಮಗೆ ಪಕ್ಕದೂರಿನವರ ಮೇಲೆ ಏನಾದ್ರೂ ಜಗಳನ? ಅದರ ಬಗ್ಗೆ ತಾನೇ ಅಮ್ಮನ್ ಜೊತೆ ಹೇಳಿದ್ದು, ಅದ್ನ ನೀನ್ ಕೇಳ್ಕೊಂಡಿಲ್ವಾ? ಕೇಳ್ಕೊಂಡೇರಿ, ಅವರ ಹಸು ನಮ್ಮ ಹೊಲವನ್ನು ನಾಶ ಮಾಡ್ಬಿಡ್ತು ತಾನೇ, ಅದಕ್ಕೇನೆ ನಾನು ಅವ್ರ ಜೊತೆ ಜಗಳ ಮಾಡಿದ್ದು. ಹೀಗೆ ಸ್ವಾತಿ ರಾಂಬಾಬು ಮಾತಾಡ್ತಾ ಇರುವಾಗ ಅಲ್ಲಿಗೆ ಶ್ಯಾಮಲ ಬಂದ್ಲು. ಶ್ಯಾಮಲ ಬಂದ ತಕ್ಷಣ ಸ್ವಾತಿ ಶ್ಯಾಮಲ ಮುಖವನ್ನೇ ನೋಡ್ತಿದ್ಲು. ಏನತ್ತೆ ಅಷ್ಟೊಂದು ಕೋಪದಿಂದ ಬಂದಿದ್ದೀರಾ, ಏನಾಯ್ತು? ಏನೂ ಆಗಿಲ್ಲಮ್ಮ, ನೀವ್ಯಾಕೆ ನನ್ನ ನೋಡಿ ಚಿಂತೆ ಮಾಡ್ತಿದ್ದೀರಾ? ಏನಮ್ಮ ಅಷ್ಟು ಗೊಂದಲದಿಂದ ನೋಡ್ತಾ ಇದ್ದೀರಾ? ಯಾರನ್ನಾದ್ರೂ ಏನಾದ್ರೂ ಮಾಡಿ ಬಂದ್ರ? ಹೊರಗಡೆ ಶಬ್ದ ಬೇರೆ ಜೋರಾಗಿ ಇತ್ತು, ಏನ್ ನಡೀತು? ನಮ್ಮ ಹೊಲದಲ್ಲಿ ಅವರು ಹಸುನ ಬಿಟ್ರಲ್ವಾ, ಅದಕ್ಕೆ ಊರಲ್ಲಿರುವ ಹಸುನೆಲ್ಲ ಕರ್ಕೊಂಡೋಗಿ ಅವರ ಹೊಲದಲ್ಲಿ ಬಿಟ್ಟು ಬಂದಿದ್ದೀನಿ. ಅಯ್ಯೋ ಏನಮ್ಮ, ಏನ್ ಕೆಲಸ ಮಾಡಿ ಬಂದಿದ್ದೀರಾ? ಚಿಕ್ಕ ಮಕ್ಕಳ ಹಾಗೆ ಜಗಳನ ಎಳ್ಕೊಂಡ್ ಬಂದಿದ್ದೀರಾ? ಆ ತಕ್ಷಣ ರಾಂಬಾಬು ಮನೆಯಿಂದ ಹೊರಟು ಹೊರಗಡೆ ಹೋದ. ಸ್ವಾತಿ ತನ್ನ ಅತ್ತೆಯನ್ನು ನೋಡಿ ಗೊಣಗ್ತಾ ಇದ್ಲು. ಏನಮ್ಮ ಸ್ವಾತಿ, ನನ್ ಬಗ್ಗೆ ಗೊಣಗೊಣ ಅಂತ ಗೊಣಗಕ್ಕೆ ಬದ್ಲು ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಬೋದಾಗಿತ್ತಲ್ವಾ? ನಿನ್ ಬಗ್ಗೆ ಆಲೋಚನೆ ಮಾಡೋದೇನೋ ಒಳ್ಳೇದೇ. ಸರಿ, ಅಡುಗೆ ಕೆಲ್ಸ ಎಲ್ಲ ಮುಗೀತಾ? ಇಲ್ಲ ಅತ್ತೆ, ಇನ್ಮೇಲೇನೆ ಮಾಡ್ಬೇಕು. ನನಗೆ ಟೊಮೆಟೊ ಸಾಂಬಾರ್ ಮಾಡ್ಕೊಡು, ಅದ್ರ ಜೊತೆಗೆ ಉಪ್ಪಿನಕಾಯಿ ಇಟ್ಟು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ರಾತ್ರಿ ಒಂದ್ ಗ್ಲಾಸ್ ಹಾಲು ಕೊಟ್ಬಿಡು, ಚಳಿಗೆ ನಿದ್ರೆ ಬರೋದಿಲ್ಲ, ಹಾಲು ಕುಡಿದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ.
ಅತ್ತೆ, ನೀವು ಯಾವಾಗ್ಲೂ ಹೀಗೇನಾ ಮಾತಾಡ್ಕೊಂಡೇ ಇರ್ತೀರಾ? ನೀನೇನಮ್ಮ ಯಾವಾಗ ನೋಡಿದ್ರು ಮಾತಾಡ್ತಾನೆ ಇರ್ತೀಯಾ? ಸರಿ, ನೀನೋಗಿ ನಿನ್ ಕೆಲ್ಸ ನೋಡು. ನಾವು ಸಿಟಿಯಲ್ಲಿಲ್ಲ, ಗ್ರಾಮದಲ್ಲಿದ್ದೀವಿ. ಆ ಯೋಚನೆನ ನೀನ್ ಯಾವತ್ತೂ ಮರಿಬೇಡ. ನಿನ್ಗೆ ಇರೋದು ಎರಡೇ ಕೈಯೇ, ಆದ್ರೂ 1 ಅವರಲ್ಲಿ ಎಲ್ಲ ಕೆಲ್ಸವನ್ನು ಮಾಡಿ ಮುಗಿಸ್ಬೋದಲ್ವಾ? ಸರಿ ಅತ್ತೆ, ಮಾಡ್ತೀನಿ. ಹೀಗೆ ಸ್ವಾತಿ ಅವಳ ಅತ್ತೆಯನ್ನು ಬೈಕೊಂಡು ಕೆಲಸವನ್ನು ಮಾಡ್ತಿದ್ಲು. ಆ ನಂತರ ರಾಂಬಾಬು ಮನೆಗೆ ಬಂದ ತಕ್ಷಣ ಎಲ್ಲರೂ ಕೂತು ಊಟ ಮಾಡಿದ್ರು. ಶ್ಯಾಮಲಾ ಅವರ ಮಗನನ್ನು ನೋಡಿ ನಗ್ತಾನೇ ಇದ್ರು. ಏನಮ್ಮ ನಗ್ತಾ ಇದ್ದೀರಾ? ನೀವು ಮಾಡಿದ ಕೆಲ್ಸದಿಂದ ಹೊಲದಲ್ಲಿ ಎಷ್ಟು ತೊಂದರೆಗಳಾಯ್ತು ಗೊತ್ತಾ? ನಾವು ಹೋದ್ರೆ ಹೋಗ್ಲಿ ಅಂತ ಸುಮ್ನೆ ಇದ್ರೆ ನಮ್ಮ ಹೊಲದಲ್ಲಿ ಹಸುನ ಬಿಡ್ತಾರಾ? ಅದನ್ನು ನೋಡ್ಕೊಂಡ್ ನಾವು ಸುಮ್ನೆ ಇದ್ರೆ ಇನ್ನೇನೇನೋ ಮಾಡ್ತಾರೆ. ಸರಿ ಸರಿ, ಬೇಗ ಊಟ ಮಾಡು, ಹೊಲಕ್ಕೆ ಹೋಗಿ ಮದ್ದೊಡಿಬೇಕು. ಇಲ್ ನೋಡಮ್ಮ ಸ್ವಾತಿ, ನೀನ್ ಕೂಡ ಹೋಗಿ ಅವನಿಗೆ ಸಹಾಯ ಮಾಡು. ಇಲ್ಲಿ ನನ್ ಜೊತೆ ಕೂತು ಜಗಳ ಮಾಡ್ಲಿಕ್ಕೆ ಗಂಡನ್ ಜೊತೆ ಹೋಗಿ ಹೊಲದಲ್ಲಿ ಕೆಲ್ಸ ಮಾಡು. ಸರಿ ಅತ್ತೆ, ಹೋಗ್ತೀನಿ. ಹಾಗೆ ಹೇಳಿ ಊಟ ಮಾಡಿದ ನಂತರ ಸ್ವಾತಿ ರಾಂಬಾಬು ಜೊತೆ ಸೇರಿ ಹೊಲಕ್ಕೆ ಹೋದ್ಲು. ಅಲ್ಲಿ ಸ್ವಾತಿ ಕೆಲಸ ಮಾಡುವುದನ್ನು ನೋಡಿ ರಾಂಬಾಬು, ಏನ್ ಸ್ವಾತಿ, ಅಮ್ಮ ನಿನ್ಗೆ ತುಂಬಾನೇ ಕೆಲ್ಸ ಕೊಡ್ತಿದ್ದಾರೆ, ಅದನ್ನ ನೋಡಿ ನಿನ್ಗೆ ತುಂಬಾ ಕಷ್ಟ ಆಗ್ತಿದ್ಯಾ? ಇಲ್ಲ ರೀ, ಅದ್ರಿಂದ ನನಗೆ ಯಾವ ಚಿಂತೆನೂ ಇಲ್ಲ. ಅತ್ತೆ ಮೊದ್ಲು ನನ್ ಜೊತೆ ಜಗಳ ಮಾಡಿದ್ರು, ಆಮೇಲೆ ನನ್ ಜೊತೆ ಬಂದು ಮಾತಾಡಿ ನಗಸ್ಬಿಡ್ತಾರೆ. ನಮ್ಮಮ್ಮ ಯಾವಾಗ್ಲೂ ಹೀಗೇನೆ, ಪದೇ ಪದೇ ಏನಾದ್ರೂ ಜಗಳ ಮಾಡಿದ್ರು ನಗಿಸ್ತಾ ಇರ್ತಾರೆ. ಅಮ್ಮನ್ ಮೇಲೆ ನಮ್ಗೆ ಕೋಪ ಬಂದ್ರೂ ಕೂಡ ಚಿಕ್ಕ ಮಕ್ಕಳ ಸ್ವಭಾವ ನಮ್ಮನ್ನು ನಗಿಸಿ ಬಿಡುತ್ತೆ. ಆದ್ರೆ ನಿನ್ನ ಸ್ವಲ್ಪ ಹೊತ್ತು ಕೂಡ ಕೂರ್ಲಿಕ್ಕೆ ಬಿಡದೆ ಕೆಲ್ಸ ಕೊಡ್ತಾರಲ್ವಾ, ಅದಕ್ಕೆ ನಿನ್ಗೆ ಬೇಜಾರಾಗಲ್ವಾ? ಮೊದ್ಲು ನನಗೂ ತುಂಬಾ ಕೋಪ ಬರ್ತಾ ಇತ್ತು ರೀ, ಆಮೇಲೆನೆ ನನಗೆ ಅರ್ಥ ಆಯ್ತು ಅತ್ತೆ ಎಲ್ಲ ಕೆಲ್ಸವನ್ನು ನನಗೆ ಹೇಳಿಕೊಡ್ತಾ ಇರೋದು ಅಂತ. ಆಮೇಲೆ ಎಲ್ಲ ಕೆಲ್ಸವನ್ನು ಮುಗಿಸಿ ಅತ್ತೆ ನಾನು ತಮಾಷಾಗೆ ಮಾತಾಡ್ಕೊಂಡಿರ್ತೀವಿ ಕಣ್ರಿ. ಈ ರೀತಿ ವರ್ತನೆಯನ್ನೇ ಕೆಲವೊಂದ್ ಮನೆಯಲ್ಲಿ ಜಗಳ ಅಂತ ನೋಡ್ಕೊಳ್ತಾರೆ. ಜಗಳ ಅಂತ ನೋಡಿದ್ರೆ ಜಗಳ, ಜಗಳ ಇಲ್ಲ ಅಂತ ನೋಡಿದ್ರೆ ನಮ್ ಜೀವನನೇ ಸಂತೋಷವಾಗಿರುತ್ತೆ. ಅತ್ತೆ ನನ್ ಜೊತೆ ಜಗಳ ಆಡಿದ್ರು ಒಮ್ಮೆ ನನ್ನ ನಗಿಸ್ತಾರೆ, ಮತ್ತೆ ಪುನಃ ಜಗಳವನ್ನು ಆರಂಭಿಸ್ತಾರೆ. ನಿಜ ಹೇಳಕ್ಕೋದ್ರೆ ಅವ್ರು ನಮಗೆ ಒಂದು ಮಗು, ಗಲಾಟೆ ಮಾಡಿದ್ರು ಚೆನ್ನಾಗೇ ಇರುತ್ತೆ. ಅಬ್ಬಬ್ಬಾ, ಏನ್ ಮಾತ್ ಮಾತಾಡ್ತಿದ್ಯಾ ಸ್ವಾತಿ? ನಿನ್ನ ಹಾಗೆ ಎಲ್ಲ ಸೊಸೆಯಂದಿರು ತಮ್ಮ ತಮ್ಮ ಅತ್ತೆಗಳನ್ನ ಅರ್ಥ ಮಾಡ್ಕೊಂಡ್ರೆ ಯಾರ ಮನೆಯಲ್ಲೂ ಯಾವ ಜಗಳನೂ ಬರೋದಿಲ್ಲ. ನಮ್ಮಮ್ಮ ಪುಣ್ಯ ಮಾಡಿರ್ಬೇಕು, ನಮ್ಮಮ್ಮನ್ಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ನಮ್ಮಮ್ಮನ ನೀನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ. ಹೀಗೆ ಮಾತಾಡ್ಕೊಂಡೇ ಸಂಜೆವರೆಗೂ ಕೆಲಸ ಮಾಡಿ ಆ ನಂತರ ಅವರಿಬ್ಬರು ಅಲ್ಲಿಂದ ಹೊರಟು ಅವರಿಬ್ಬರು ಮನೆಗೆ ಬಂದ್ರು. ಸಂಜೆ ಆಗ್ತಾ ಇದ್ದಂತೆ ಮಂಜು ಮತ್ತಷ್ಟು ಜಾಸ್ತಿ ಆಯಿತು. ಸ್ವಾತಿ ಮನೆಗೆ ಬರುವಷ್ಟರಲ್ಲಿ ಚಳಿಯನ್ನು ತಡ್ಕೊಳಕ್ಕಾಗದೆ ಶ್ಯಾಮಲಾ ಎರಡು ಕಂಬ್ಳಿನ ಹಾಕೊಂಡ್ ಕೂತಿದ್ರು. ಅತ್ತೆ, ಏನಾಯ್ತತ್ತೆ ನಿಮ್ಗೆ? ಈ ಚಳಿ ನನಗೆ ತುಂಬಾನೇ ಕಷ್ಟ ಕೊಡ್ತಿದೆ. ಈ ಕಷ್ಟನ ತಡ್ಕೊಳಕ್ಕಾಗ್ದೆ ನಾನು ಎರಡು ಕಂಬ್ಳಿ ಹಾಕೊಂಡು ಕೂತಿದ್ದೀನಿ. ಆದ್ರೂ ಚೆನ್ನಾಗಿದೆ, ಈ ಚಳಿ ನಂಗೆ ಇಷ್ಟ ಆಯ್ತು. ಅಮ್ಮ, ಹೊರಗಡೆ ಬೆಂಕಿ ಕಾಯೋಣ. ಅಮ್ಮ ಸ್ವಾತಿ, ನನಗೆ ತುಂಬಾ ಚಳಿ ಆಗ್ತಿದೆ. ಈ ಚಳಿನ ತಡ್ಕೊಳಕ್ಕಾಗ್ತಿಲ್ಲ. ನನಗೆ ಬೇಗ ಏನಾದ್ರೂ ಕುಡಿಲಿಕ್ಕೆ ಬಿಸಿ ಬಿಸಿಯಾಗಿ ಮಾಡಿಕೊಡಮ್ಮ.
ಸರಿ ಅತ್ತೆ, ಹಾಗಾದ್ರೆ ನಿಮಗೆ ಬಿಸಿ ಬಿಸಿ ಕಷಾಯ ಮಾಡ್ಕೊಡ್ತೀನಿ. ಏನ್ರಿ, ನಿಮಗೂ ಮಾಡಿಕೊಡ್ಲಾ? ಅವನಿಗೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಕೊಡಮ್ಮ, ಯಾಕಂದ್ರೆ ಸಂಜೆ ವೇಳೆಯಲ್ಲಿ ಅವನ್ ತಾನೇ ಜಾಸ್ತಿ ಸುತ್ತಾಡೋದು. ನಮ್ಮಮ್ಮ ಈ ವಯಸ್ಸಲ್ಲೂ ಎಲ್ಲವನ್ನು ಫಾಲೋ ಮಾಡೋದ್ರಿಂದನೇ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದಾರೆ. ಇಲ್ಲಿ ನೋಡಪ್ಪ, ಆರೋಗ್ಯ ಅನ್ನೋದು ನಾವು ತಿನ್ನುವ ಊಟದಲ್ಲಿ ಮಾತ್ರ ಅಲ್ಲ, ನಾವು ನಡ್ಕೊಳ್ಳುವ ಶೈಲಿಯಲ್ಲೂ ಇದೆ. ಎಷ್ಟು ಕೋಪ ಬಂದ್ರೂ ಎಷ್ಟೇ ದುಃಖ ಬಂದ್ರೂ ನಗ್ತಾನೇ ಇರಬೇಕು. ಆವಾಗ್ಲೇ ನಮ್ ಜೀವನ ಚೆನ್ನಾಗಿರೋದು. ಹಾಗೇನೆ ನಾನು ಇರೋದು. ಅತ್ತೆ, ಈ ಚಳಿನ ನಿಮ್ಮಿಂದ ತಡ್ಕೊಳಕ್ಕಾಗ್ತಿಲ್ಲ. ಈ ಚಳಿ ಇಲ್ಲದಿದ್ರೆ ನೀವು ಕೂಡ ಸಂತೋಷವಾಗಿ ಇರ್ತೀರಾ ಅತ್ತೆ? ನಿಮ್ನ ನೋಡಿದ್ರೆ ನನಗೂ ತುಂಬಾ ಬೇಜಾರಾಗ್ತಿದೆ ಅತ್ತೆ. ನೀವು ಚಿಂತೆ ಮಾಡ್ಬೇಡಿ, ಈ ಚಳಿನ ನನ್ನಿಂದ ತಡ್ಕೊಳಕ್ಕಾಗೋದಿಲ್ಲ. ಆದ್ರೆ ಈ ಚಳಿ ನನಗೆ ತುಂಬಾ ಇಷ್ಟಾನೇ. ಚಳಿಕಾಲ ಎಲ್ಲರಿಗೂ ಒಂದು ಪಾಠವನ್ನು ಹೇಳಿಕೊಡ್ತಿದೆ. ಅದು ಏನು ಅಂತ ಗೊತ್ತಾ? ಏನತ್ತೆ ಅದು? ಚಳಿಕಾಲದಲ್ಲಿ ಎಲ್ಲರೂ ಬೇಗ ಬಂದು ನಿದ್ರೆ ಮಾಡ್ತಾರೆ. ನಾನೇ ದೊಡ್ಡವನು ನಾನೇ ಚಿಕ್ಕವನು ಅಂತ ಆಟ ಆಡುವ ಈ ಜನರ ಮಧ್ಯೆ ಈ ಚಳಿ ಎಲ್ಲರನ್ನೂ ಕಟ್ಟಿ ಹಾಕುತ್ತೆ. ಮನೆಯಲ್ಲಿ ಎಲ್ಲರೂ ಬಿಸಿ ಬಿಸಿ ಅಡಿಗೆ ಮಾಡಿ ತಿನ್ನುವ ಹಾಗೆ ಮಾಡುತ್ತೆ. ಎಲ್ಲರೂ ಒಂದೇ ಕಡೆ ಸೇರಿ ಕತೆ ಮಾತಾಡ್ಕೊಂಡು ಸಂತೋಷವಾಗಿರೋದು ಈ ಚಳಿಯಲ್ಲೇ. ಯಾವಾಗ್ಲೂ ಜಗಳ ಮಾಡ್ಕೊಂಡಿರುವ ಗಂಡ ಹೆಂಡತಿಯನ್ನು ರೂಮಲ್ಲಿ ಒಂದುಗೂಡಿಸುವುದು ಕೂಡ ಈ ಚಳಿನೇ. ಎಲ್ಲರನ್ನೂ ಒಂದಾಗಿಸುವ ಈ ಚಳಿ ತುಂಬಾನೇ ಒಳ್ಳೇದು. ಪರವಾಗಿಲ್ಲಮ್ಮ, ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ. ಹೌದು ಅತ್ತೆ, ಅದಕ್ಕೇನೆ ನನಗೆ ನೀವಂದ್ರೆ ತುಂಬಾನೇ ಇಷ್ಟ. ಹೀಗೆ ಸ್ವಾತಿ ಬಿಸಿ ಬಿಸಿ ಕಷಾಯವನ್ನು ಕೊಟ್ಲು. ಕಷಾಯ ಕುಡಿದ ಶ್ಯಾಮಲ, ಆಹಾ ಸ್ವಾತಿ ತುಂಬಾ ಚೆನ್ನಾಗಿದೆ. ಆ ಸ್ವಾತಿ, ಬಟ್ಟೆ ಎಲ್ಲ ಒಗ್ದಾಯ್ತಾ? ಬಾವಿಯಿಂದ ನೀರ್ ತಂದು ಆ ಕೆಲ್ಸವನ್ನೆಲ್ಲ ಮುಗಿಸು. ನೀವು ಎಷ್ಟೇ ಬದ್ಲಾದ್ರೂ ಈ ರೀತಿ ಕೆಲ್ಸ ಹೇಳೋದ್ನ ಮಾತ್ರ ಬಿಡೋದಿಲ್ಲ ಅಲ್ವಮ್ಮ? ನಾನು ಹೀಗೆ ಇಲ್ಲದಿದ್ರೆ ನೀವು ಹೇಗ್ರೂ ಇರ್ತೀರಾ? ಯಾವಾಗ್ಲೂ ನಿಯತ್ತಾಗಿ ಕಾಲಕ್ಕೆ ಸರಿಯಾಗಿ ಕೆಲಸ ಮಾಡ್ಬೇಕು. ಎಲ್ಲರ ಮನೆಯಲ್ಲಿ ಅವರವರ ಜವಾಬ್ದಾರಿಗೆ ತಕ್ಕಂತೆ ಕೆಲಸ ಮಾಡ್ಬೇಕು. ಮನೆಯನ್ನು ಚೆನ್ನಾಗಿ ನಡೆಸುವ ಕರ್ತವ್ಯ ಅತ್ತೆ ಮೇಲಿದೆ ಅಲ್ವಾ? ಆಗ ಸೊಸೆ, ಅಯ್ಯೋ ಪೆದ್ದು, ಇವತ್ತಿನ ಸೊಸೆ ತಾನೆ ಕಣೋ ಮುಂದಿನ ಅತ್ತೆ ಆಗೋದು. ಶ್ಯಾಮಲನ ಮಾತು ಕೇಳಿ ಸ್ವಾತಿ ರಾಂಬಾಬು ನಗ್ತಾ ಇದ್ರು. ಹೀಗೆ ಆ ಹಳ್ಳಿಯಲ್ಲಿ ಅತ್ತೆ ಸೊಸೆ ಯಾವಾಗ್ಲೂ ಒಗ್ಗಟ್ಟಿನಿಂದ ಸಂತೋಷವಾಗಿ ಜೀವನ ಮಾಡಿದ್ರು.